ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ಎಲ್ರಿಗೂ welcome back to joddihakki YouTube channel. ಇವತ್ತೇನು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಅಂದರೆ, ರವೆರೊಟ್ಟಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಮಾಡಿದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಅಂದರೆ, ಈರುಳ್ಳಿ ಸಣ್ಣ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಮೆಣಸಿನಕಾಯಿನೂ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಇದು ಸಬ್ಬಸ್ಗಿ, ಇದು ಕ್ಯಾರೆಟು, ಇದು ಸೌತೆಕಾಯಿ ಎರಡು ತುರ್ಕೋಬೇಕು ಇದನ್ನ. ರವೆ ಮತ್ತು ಮೊಸರು, ಇದೊಂದು ಮೊಸರು. ಆದರೆ ಇಷ್ಟೇ ಮಾಡ್ಕೊಳೋದು. ಇವಾಗ ಮಾಡ್ಕೊಳಕ್ಕೆ ಒಂದು ಪಾತ್ರೆಯಲ್ಲಿ ಎಲ್ಲ ಹಾಕ್ಬೇಕಿದು. ರೊಟ್ಟಿ ಮಾಡೋಕ್ಕೆಲ್ಲ ಏನು ಸಜ್ಜು ಮಾಡ್ಬೇಕಂದ್ರೆ, ಫಸ್ಟು ಇದೆಲ್ಲ ಹಾಕೋಬೇಕು. ಈರುಳ್ಳಿ, ಇದು ಮೆಣಸಿನಕಾಯಿ, ಇದು ಜೀರಿಗೆ, ಇದು ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟ್, ಇದು ಸೌತೆಕಾಯಿ. ಇದೆಲ್ಲ ಹಾಕಿದ ಮೇಲೆ ರವೆ ಹಾಕ್ಬೇಕು. ಈ ಥರ ವೈಟ್ ರವೆ ಇರ್ಬೇಕು. ಅದು ಇನ್ನೊಂದು ಥರ ಕೆಂಪದಿರ್ತಲ್ಲ, ಅದು ಬೇಡ. ರವೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮೊಸರು ಹಾಕಬೇಕು. ನೋಡು, ಮೊಸರು ಹಾಕ್ತಾಯಿದ್ದೀನಿ. ಸಾಕಿಷ್ಟ. ಇಷ್ಟು ಮೊಸರು ಹಾಕಿ ಕಲಸ್ಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ತಂದು ಹಾಕ್ತೀನಿ ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೇಕು ಉಪ್ಪು. ಮತ್ತು ಜಾಸ್ತಿ ಹಾಕಿದ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸಾಕಷ್ಟ. ಇದು ಕಲ್ಸ್ಕೋಬೇಕು. ಮೊದಲ ನೀರು ಹಾಕ್ಬಿಟ್ರೆ ಮತ್ತೆ ಇದಾಗ್ಬಿಡುತ್ತೆ. ಬರೀ ಹಂಗೆ ಕಲ್ಸ್ಕೋಬೇಕು ಇದನ್ನು. ಬರೀ ಮೊಸರು ಮತ್ತು ರವೆ ಹಾಕ್ಬಿಟ್ಟು ಸಣ್ಣ ಕಲ್ಸ್ಕೋಬೇಕು. ಇಷ್ಟೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು. ಫಸ್ಟ್ ನೀರು ಹಾಕಿ ಕಲಿಸ್ಬಿಟ್ರೆ ಮತ್ತೆ ಜಾಸ್ತಿ ನೀರಾಗಿಬಿಡುತ್ತೆ. ಇಷ್ಟು ಕಲಿಸ್ಬಿಟ್ಟು ಒಂದು 20 ನಿಮಿಷ ನೆನೆಗೆ ಬಿಡ್ಬೇಕು. ಇಷ್ಟು ಮ್ಯಾಗ ಒಂದು ಮುಚ್ಚಿಟ್ಬಿಟ್ಟು ನೆನೆಗೆ ಇಟ್ಬಿಡಕ್ಕಿದು. 20 ನಿಮಿಷ ನೆನಿತಿ. ಇವಾಗ ಸ್ವಲ್ಪ ಕಡಲೆ ಹಿಟ್ಟು ಹಾಕೋಣ ಇದಕ್ಕೆ. ಕಡಲೆ ಹಿಟ್ಟಾಗಿ ಕಲಿಸ್ಬೇಕು.
ಒಲೆ ಹಚ್ತಾ ಇದೀನಿ ನೋಡ್ರಿ. ಒಲೆ ಹಚ್ಚಿಬಿಟ್ಟು ಎಣ್ಣೆ ಏನು ಹಾಕ್ಬಾರ್ದು ಫಸ್ಟ್ಗೆ, ಅಷ್ಟೇ ಹಾಕ್ಬಿಡಕ್ಕೆ ಇದನ್ನ. ಈ ಥರ ಮಾಡ್ಕೋಬೇಕು. ನಿಮಗೆ ತೆಳ್ಳಗ ಬೇಕಂದ್ರೆ ಇನ್ನೂ ತೆಳು ಮಾಡ್ಕೋಬೋದು, ನಿಮ್ಗೆ ಸ್ವಲ್ಪ ದಪ್ಪನೇ ಬೇಕಂದರೆ ಇಷ್ಟೇ ಮಾಡ್ಕೋಬೋದು. ಇನ್ನೂ ದೊಡ್ಡದು ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಯರಿ. ಹಾಕ್ಬಿಟ್ಟು ಮೇಲೆ ಎಣ್ಣೆ ಹಾಕ್ಬೇಕು ಸ್ವಲ್ಪ. ಮೇಲೆ ಎಣ್ಣೆ ಹಾಕ್ಬೇಕು. ಇದು ಸ್ವಲ್ಪ ಹೊತ್ತ ಸ್ಲೋ ಇರ್ಬೇಕು. ಇದು ಸ್ಲೋ ಇತ್ತಂದರೆ ಚೆನ್ನಾಗಿ ಬೇಕೇನತ್ತ ಅದೆಲ್ಲ. ಇವಾಗ ಇದನ್ನ ಹಾಕ್ಬೇಕು, ಹಿಂಗೆ ತಿರುಗಿಬಿಟ್ಟು ಹಾಕ್ಬೇಕು ಈ ಥರ. ಅಂದ್ರೆ ಇದು ಸ್ಲೋ ಇಟ್ಟರೆ ಚೆನ್ನಾಗಿ ಬೇಕೇನತ್ತದು. ಜೋರಾಗಿ ಇಟ್ಬಿಟ್ರೆ ಇದೆಲ್ಲ ಸೀದ್ಕೊಂಡ್ಬಿಡ್ತದೆ, ಇದೆಲ್ಲ ಈ ಥರ ಸೀದ್ಬಿಟ್ಟಿರ್ತೈತಿ. ಅದಕ್ಕೆ ಸ್ಲೋ ಮೋಷನ್ ಅಂದರೆ ಎರಡು ಕಡೆ ಬೇಯಿಸ್ಬೇಕ್ರಿ ಸ್ವಲ್ಪ ಚಲೋತ್ನ್ಯಾಗ. ನೋಡ್ರಿ, ಈ ಥರ ಎಲ್ಲ ಒಂದು ಸೈಡ್ ಎಣ್ಣೆ, ಒಂದು ಸೈಡ್ ಎಣ್ಣೆ ಇಲ್ಲ. ಈ ಥರ ಚೆನ್ನಾಗಿ ಬೇಯ್ಬೇಕು ಎರಡು ಕಡೆನೂ. ಇವಾಗ ನೋಡ್ರಿ, ಉಲ್ಟಾ ಹಾಕ್ತಾಯಿದ್ದೀನಿ ನೋಡ್ರಿ. ಈ ಥರ ಎಲ್ಲ ಬೆಂದಿರ್ಬೇಕು, ಅಂದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಇದು ಸ್ಲೋ ಮಾಡ್ಬೇಕು. ತಕ್ಕೋಬೇಕು ಇವಾಗ. ತಕ್ಕಂದು ಇನ್ನೊಂದು ಹಾಕ್ತೀನಿ ನೋಡ್ರಿ. ಇದೆಲ್ಲ ಇಷ್ಟು ಮಾಡ್ಕೊಂಡು ಇದು ಸ್ಲೋ ಇರ್ಬೇಕು ಇದು ಯಾವತ್ತಿಗೂ. ಇನ್ನೊಂದು ಹಾಕ್ತಾಯಿದ್ದೀನಿ ನೋಡ್ರಿ. ದೊಡ್ಡದು ಹಾಕ್ತೀನಿ ನೋಡ್ರಿ, ಇದೊಂದು ಪೂರ್ತಿ ದೊಡ್ಡದಾಗಂಗೆ. ಸರಿಯಾಗಿ ಬೆನ್ಕೊಂಡಿದೆ. ಆಯಿತು, ಸರಿ ಬೇಯಲಿ.
ಎಣ್ಣೆ ಹಾಕ್ತಾಯಿದ್ದೀನಿ ನೋಡ್ರಿ, ಇಲ್ಲೆಲ್ಲ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸೈಡ್ ಎಣ್ಣೆ ಹಾಕ್ಬಾರ್ದು, ಅದು ಒಂದು ಮೇಲಷ್ಟೇ ಎಣ್ಣೆ ಇರ್ಬೇಕು. ಒಂದು ಸೈಡ್ ಎಣ್ಣೆ ಹಾಕ್ಬಿಟ್ಟಿವಿ ಅಂದರೆ ಇದು ಕಿತ್ತದೆ, ಮೇಲೆ ಕಿತ್ತದೆ ಎಲ್ಲ ಅಂಟ್ಕೊಂಡ್ಬಿಡ್ತೈತೆ, ಅಂಟ್ಕೊಂತೈತೆ. ಅದಕ್ಕಂದಲೇ ಒಂದು ಈ ಸೈಡ್ ಅಷ್ಟೇ ಎಣ್ಣೆ, ಕೆಳಗಡೆ ಎಣ್ಣೆ ಹಚ್ಚಿರ್ಬಾರ್ದು ನಾವು. ಕೆಳಗಡೆ ಹಚ್ಬಿಟ್ರೆ ಹತ್ಕೊಂಬಿಡುತ್ತೆ ಹಂಚಿಗಿದು, ಹತ್ಕೊಂಬಿಡ್ತು, ಕಿತ್ತಂಗೆ ಇಲ್ಲ. ಇದೊಂದು ತೆಗಿತೀನಿ ನೋಡ್ರಿ ಇದು. ಇದು ದೊಡ್ಡದಾಗೈತೆ ನೋಡ್ರಿ ಸ್ವಲ್ಪ. ನಮಗೆ ದೊಡ್ಡದು ಚಲೋ ಅನ್ಸಿದ್ದು ದೊಡ್ಡದು ಮಾಡ್ಕೊಬೋದು, ಸಣ್ಣದ ಬೇಕಂದರೆ ಚಿಕ್ಕ ಸಣ್ಣದಾಗೆ ಮಾಡ್ಕೇರಿ. ನಾನು ಜೋರಲ್ಲಿ ಇಟ್ಬಿಟ್ಟೆಲ್ಲ, ಅದಕ್ಕೆ ಅಷ್ಟೇ. ಇದು ಮತ್ತೆ ಈ ಥರ ಹಾಕ್ತಾಯಿದ್ದೀನಿ, ಸರಿಯಾಗಿ ಬೆನ್ಸ್ಬೇಕು. ಸಾಕು ನೋಡ್ರಿ. ಇವಾಗ ಇದನ್ನು ತಕ್ಕೊಂಬಿಡ್ತೀನಿ ಇಷ್ಟು ಮಾಡಿ. ಇದು ಆಫ್ ಮಾಡಿಬಿಡಕ್ಕೆ. ನೋಡ್ರಿ ಹೆಂಗೈತೆ ರವೆರೊಟ್ಟಿ. ಈ ಥರ ಭಾಳ ಟೇಸ್ಟ್ ಇರುತ್ತೆ. ನಾವು ಒಂದ್ಸತಿ ಆವಾಗಲೇ ಮಾಡಿ ತಿಂದಿದ್ವಿ, ಭಾಳ ಟೇಸ್ಟ್ ಇತ್ತು. ನೀವು ಒಂದ್ಸತಿ ಟ್ರೈ ಮಾಡಿರಿ, ಸೂಪರಾಗಿರುತ್ತೆ. ಸೂಪರ್ ಟೇಸ್ಟ್ ಐತಿ ಇದು. ಸಬ್ಬಸ್ಗಿ ಇದೆಲ್ಲ ಐತಲ್ಲ, ಭಾಳ ಟೇಸ್ಟ್ ಐತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ.